ಲಾ
Super dance.
ಇರು ಇರು, ಬಾಲ ಇಲ್ಲಿ, ಬಾಯಲ್ಲಿ. ನಿಮ್ಮ ಅವ್ವ ಬಂದೋಳ? ಎಲ್ಲೋಳೆ? ಮಧ್ಯವಳ? ಆಹಾ ಮಹಾತಾಯಿ, ಹೆಂಗ್ ಉದುರಿಸ್ಬಿಟ್ಟವ ಇವನ್ನ. ನಿನ್ ಪಾದಕ್ಕೆ ದೊಡ್ಡ ನಮಸ್ಕಾರ. ಡ್ಯಾನ್ಸ್ ಚೆನ್ನಾಯ್ತಾ? ಓಕೆ ಡನ್ನು.
Okay Lakshmi, done.
ಹಾ ಮತ್ತೆ ಸರ
ನಿನ್ ನಾಳೆಕಂತೂ ಪಕ್ಕ ಆಗ್ತೀನಿ ಬಿಡು, ಇಷ್ಟಕ್ಕಂತ ಮಾತ್ರ.
ನಿಜವಾಗ್ಲೂ ನೈಟಿ ಹೊಡ್ಕೊಂಡು ಮಲಿಕೊಬಿಟ್ರೆ ಏನ್ ಮಾಡ್ಲಿ? ಲೋ
ಲೇ ನನ್ನ ಅಕ್ಕನ ಮಗಳೇ, ಯಾರದು?
ನಿನಗೆ ಎಷ್ಟ್ ಸತಿ ಹೇಳಿದ್ದೀನಿ ಜೋಶಾಗಿ ಬಾ ಮಾವ ಅಂತಾನೆ ತಾಡ್ತಾ ಬರ್ತೀಯಲ್ಲ.
ನನ್ನ ಅಕ್ಕನ ಲೇ, ನನ್ನ ಅಕ್ಕನ ಮಗಳೇ, ಯಾರು ಸೇರ್ಕೊಂಡು ಲಲ್ಲ ಹೊಡಿತಿದ್ದೇನೆ.
ತಗ. ಆ ನಿಮ್ಮ ಅವ್ವ ಬಂದಿದ್ಲು, ಅವಳಿಗೆ ಟಾಟಾ ಮಾಡ್ತಾ ಇದ್ದೆ. ಯಾವಾಗ ನೋಡಿದ್ರು ನನ್ನ ಹಿಂದೆ ಹುಚ್ಚು ನಾಯಿ ಸುತ್ತದಂಗೆ ಸುತ್ತತಿಯಲ್ಲ, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದೇ ಇಲ್ವಾ ನಿನಗೆ ಅಂತ.
ಏನಂದ್ರೆ ಈಗಿನ ಕಾಲ ಗಂಡು ಮಕ್ಕಳು ಸರಿಲ್ಲ ಕಣೆ, ಸರಿಲ್ಲ.
ಹಾ
ನಿನ್ನ ಸಾಕಿ ಸಲಗಿ
ಹಾ ಹೇಳು.
ಬೆಳೆಸಿ ದೊಡ್ಡ ಮಾಡಿ ನನ್ನ ಬಾಳ ಸಂಗತಿ ಮಾಡ್ಕೋಬೇಕು ಅಂದ್ರೆ ನೀನ್ ನೋಡಿದ್ರ ಆದಿ ಬೀದಿ ಎಲ್ಲನೂ ಸುತ್ತಿದೆಯಲ್ಲ, ಇದು ಸರಿ ನಿಂಗ?
ಲೋ ಮಾವ, ಯಾವಾಗ ನೋಡಿದ್ರು ಬರೀ ಕೆಟ್ಟದನ್ನೇ ಆಲೋಚನೆ ಮಾಡ್ತೀಯಲ್ಲ ಮಾವ. ಆ ಸ್ವಲ್ಪ ಒಳ್ಳೇದನ್ನು ಯೋಚನೆ ಮಾಡೋದು ಕಲಿಬೇಕು. ನಿನ್ಗೆ ನನ್ ಮೇಲೆ ನಂಬಿಕೆ ಇಲ್ವಾ ಅಂತ.
ಚಿನ್ನ, ನಿನ್ ಮೇಲ್ಗಿನ ನಂಬಿಕೆ ಇದೆ,
ಮೇಕಪ್ ಹೋಯ್ತದೆ, ಮೇಕಪ್ ಹೋಯ್ತದೆ, ಮೆತ್ತಗೆ ಎಳಿಬೇಕು.
ನಿನ್ ಮೇಲೇನು ನಂಬಿಕೆ ಇದೆ, ಆದ್ರೆ ನಿನ್ ವಯಸ್ಸಿನ ಮೇಲೆ ನಂಬಿಕೆ ಇಲ್ಲ ಕಣೆ, ನಿನ್ ವಯಸ್ಸಿನ ಮೇಲೆ ನಂಬಿಕೆ ಇಲ್ಲ.
ಯಾಕೆ ಮಾವ?
ಯಾಕೆಂದ್ರೆ ಈ ಹುಡುಗರ ಐಕ್ಳು ಸರಿಲ್ಲ.
ಆ
ನೀನ್ ಗಣೇಶನ ಮಾಡೋ ಅಂದ್ರೆ ಇದ್ದಿ, ಅವ್ರ ಅಪ್ಪನ್ನೇ ಮಾಡ್ಬಿಡ್ತಾರೆ.
ಆ ಬಿಡು, ನಮ್ ಗಂಡಕ್ಲೆ ಅಲ್ವಾ, ಹೆಂಗೋ ಮಾಡ್ಕೊಳ್ಳಿ, ತಲೆ ಯಾಕೆ ಕೆಡ್ಸ್ಕತೀಯ ಮಾವ? ಯಾವಾಗ್ಲೂ ಬರೀ ಕೆಟ್ಟದನ್ನೇ ಆಲೋಚನೆ ಮಾಡಬಾರ್ದು. ಕೆಟ್ಟದನ್ನ ಆಲೋಚನೆ ಮಾಡ್ತಾ ಇದ್ರೆ ನಮ್ಗೆ ಯಾವಾಗ್ಲೂ ಕೆಟ್ಟದೇ ಆಗ್ತಾ ಇರೋದೆ. ಯಾವಾಗ್ಲೂ ಒಳ್ಳೇದನ್ನೇ ಯೋಚನೆ ಮಾಡ್ಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ನೀನು ಯಾವಾಗ ನೋಡಿದ್ರು ಮನ್ಸಿಗೆ ಕೆಸರೆಳ್ಕೊಳ್ಳೋ ಕೆಲ್ಸನೇ ಮಾಡ್ಕೋತಿಲ್ಲ, ಯಾಕೆ ಅಂತ.
ಯಾಕೆ ನನ್ ಮನ್ಸು ಕೆಸರಾಗುತ್ತೆ? ಎಲ್ಲಿ ಯಾವ ಮರಿ ನೀನು ದುಂಬಿಗೆ ಸೆರೆ ಆಗ್ತೀಯ ಅಂತ ಭಯ ಕಣೆ, ಭಯ. ಯಾಕಂದ್ರ ಈಗಿನ ಕಾಲದ ಹುಡುಗರು ಸರಿಲ್ಲ ಕಣೆ, ಸರಿಲ್ಲ. ತಾಮಾಗೆ ಗುಂಬಿಡ್ತಾರ ಕಣೆ, ಗುಂಬಿಡ್ತಾರ.
ನಿಜ ಹೇಳು.
ನೆಲ ನೋಡ್ಕೊಂಡ್ ಬರ್ಬೇಕು, ನೆಲ ನೋಡ್ಕೊಂಡ್ ಹೋಗ್ಬೇಕು.
ಅಷ್ಟೊಂದು ಹೇಳ್ತಾ ಇದೆಯಲ್ಲ, ಗುಮ್ಮ ಅನುಭವ ನಿನಗೂ ಆಗದೇನೋ? ಕಳ್ಳ.
ಪಕ್ಕಾಗದ.
ಅದೇ ಅದೇ, ಅದಕ್ಕೆ ಹಿಂಗೆಲ್ಲ ಹೇಳ್ತಾ ಇರೋದ್ ನೀನು. ಎಲ್ಲ ಚೆನ್ನಾಗೆ ಬೇಲಿ ಯಾರ್ಬಿಟ್ಟು ಬಂದಿದೀಯ ನೀನು. ನೋಡು ಮಾವ, ಬೇಕಾರೆ ಬಾಗ್ಲಿಲಿರೋ ಗಂಡೈಕ್ಳನ್ನೆಲ್ಲ ಕೇಳು, ಯಾವತ್ತಾದ್ರೂ ನಿಮಗೆ ಕಣ್ಣು ಹೊಡೆದಿದ್ದೀನ? ಯಾವತ್ತಾದ್ರೂ ನಿಮ್ಗೆ ಹಲ್ಕಿರ್ದು ಸನ್ನೆ ಮಾಡಿದೀನ? ಯಾವತ್ತಾದ್ರೂ ನಿಮ್ಮನ್ನ ಸಂಧಿಗೋಗನ ಬನ್ನಿ ಅಂತ ಕರ್ದಿದ್ದೀನ? ನೋಡ್ದ, ಯಾರನ್ನು ಕರ್ದಿಲ್ಲ ಮಾವ. ಪಾಪ ಅವೆಲ್ಲ ಅಮೂಲ್ ಬೇಬಿಗಳಿದ್ದಂಗೆ ಮಾವ. ಬೆರಳು ಕೊಟ್ರೆ ಪಾಪ ಕಚ್ಚೋಕು ಬರಲ್ಲ, ಚೀಪ್ತಾ ಇರ್ತವೆ.
ಅಯ್ಯಯ್ಯ, ಮಾನ್ಗೆಟ್ ಮುಂಡ, ಈ ವಾಡ ಮಾತಿನ ಗಂಡೆಕ್ಳು ಮುಂದ.
ಅಲ್ಲಿ ಯಾಕೆ ನೋಡ್ತೀಯ?
ಸಾಕು ಮುಚ್ಚೆ ಬಾಯ್ನ, ಸಾಕು ಬಾಯಿ ಮುಚ್ಚೆ.
ಇಲ್ಲ ನೋಡು, ಅಲ್ಲಿ ನೋಡ್ಲೇ ಬೇಡ ನೀನು ಇವತ್ತು. ಹಾ, ಮುಚ್ಚಿದೆ, ಹೇಳು ಮುಂದೆ. ಹಾ
ಕಣ್ಣು ಹೊಡೆಯೋದು, ಸಿಳ್ಳಿ ಹೊಡೆಯೋದು ಗಂಡೆಕ್ಳು ಸವ ಕಣೆ.
ಹಾ ಹಾ, ಯಾಕೆ ಹೇಳು, ಮುಂದಕ್ಕೆ ಬರ್ಲಿ ಬರ್ಲಿ ಬರ್ಲಿ.
ಆ I love you ಅನ್ನೋದು ಗಂಡೆಕ್ಳದು, ಎಣ್ಣೆ ಕ್ಲಾಡ ಮಾತಲ್ಲ ಕಣೆ.
ಗಂಡೆ ಯಾಕೆ ಯಾಕೆ ಆಡ್ಬಾರ್ದು ಅಂತ, ಯಾವ್ದ್ರಲ್ಲಿ ಕಮ್ಮಿ ಆಗಿದೀವಿ ನಾವು ಅಂತ?
ಆ
ಈ ಸತಿ RCB cup ಗೆದ್ದವರು ನಮ್ ಹೆಣ್ಮಕ್ಳೇನೆ.
ಆ
ಹೆಣ್ಮಕ್ಳನ್ನ ಯಾಕಷ್ಟು ಕಣ್ಣಮ್ಮಾಗ ಮಾತಾಡ್ತೀಯ ಅಂತ? ಕಣ್ಣೊಡಿಯೋದು, ಹಲ್ ಕಿರಿಯೋದು, ಇದನ್ನೆಲ್ಲ ಗಂಡು ಮಕ್ಳೇ ಮಾಡ್ಬೇಕು ಅಂತ ರೂಲ್ಸ್ ಏನಾದ್ರು ಇದೆಯಾ? ಯಾಕೆ ನಾವು ಉಪ್ಪು ಹುಳಿ ಖಾರ ತಿನ್ನಲ್ವಾ? ನಮಗೂ ಮೂಡ್ ಬರಲ್ವಾ?
ಬತ್ತ ಕಣೆ ಬತ್ತ, ಗಾದಿನೇ ಇಲ್ವಾ?
ಏನಂತ?
ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತ ಗಾದಿ ಕಣೆ ಗಾದಿ.
ಹಾ ಬಾ, ಆಯ್ತು, ಬರೀ ಅತ್ತಾಗೆ ನೋಡ್ಕೊ ಇರು ಜೀವನ್ ಪರ್ಯಂತ ಬಾ.
ಬಾ ಹೋಗೋಣ.